ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ಪಾತ್ರೆ ತೊಳೆಯೋದಕ್ಕೆ ಸ್ಪಾಂಜ್ಗಳನ್ನ ಬಳಸ್ತೀರಾ ಅಂದ್ರೆ ಈ ವಿಡಿಯೋ ನೋಡಲೇಬೇಕು. ಈ ಸ್ಪಾಂಜ್ಗಳನ್ನ ಸರಿಯಾಗಿ ಬಳಸಿಲ್ಲ ಅಂದ್ರೆ ಇದು ತುಂಬಾನೇ ಅಪಾಯಕಾರಿ ಅಂತೆ. ಹಾಗಾದ್ರೆ ಸ್ಪಾಂಜ್ಗಳನ್ನ ಯಾವ ರೀತಿ ಬಳಸಬೇಕು, ಸರಿಯಾಗಿ ಬಳಸಿಲ್ಲ ಅಂತ ಅಂದ್ರೆ ಏನೆಲ್ಲ ಸಮಸ್ಯೆಗಳು ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಹೆಚ್ಚಿನವರು ಅಡುಗೆ ಮನೆಯಲ್ಲಿ ಪಾತ್ರೆಗಳನ್ನ ತೊಳೆಯೋದಕ್ಕೆ ಸ್ಕ್ರಬ್ ಅಥವಾ ಸ್ಪಾಂಜ್ಗಳನ್ನ ಬಳಸ್ತಾರೆ. ನಾನು ಕೂಡ ಬಳಸ್ತೀನಿ. ಗ್ಯಾಸ್ ಸ್ಟವ್ ಕ್ಲೀನ್ ಮಾಡೋದಕ್ಕೂ ಕೂಡ ಇದನ್ನೇ ಬಳಸ್ತಾರೆ. ಆದ್ರೆ ನಿಮ್ಗೆ ಒಂದು ನೆನಪಿರ್ಲಿ ವೀಕ್ಷಕರೇ, ಒಂದು ಸ್ಪಾಂಜನ್ನ ಹೆಚ್ಚು ದಿನಗಳ ಕಾಲ ಬಳಸಬಾರ್ದು. ಇದನ್ನ ಲಾಂಗ್ ಟೈಮ್ ಬಳಸಿದ್ರೆ ಅಪಾಯಕಾರಿ ಕಾಯಿಲೆ ಅಟ್ಕಾಯಿಸಿಕೊಳ್ಳುತ್ತಂತೆ. ನಿಮ್ಗೆ ಒಂದು ಶಾಕಿಂಗ್ ವಿಚಾರವನ್ನ ಹೇಳ್ತೀನಿ. ಈ ಸ್ಪಾಂಜ್ಗಳಲ್ಲಿ ಟಾಯ್ಲೆಟ್ ಸೀಟ್ ಇರುತ್ತಲ್ಲ, ಅದಕ್ಕಿಂತಲೂ ಹೆಚ್ಚು ಬ್ಯಾಕ್ಟೀರಿಯಾಗಳು ಇರುತ್ತಂತೆ. ಶಾಕ್ ಆಯ್ತಾ? ಆದ್ರೆ ಇದು ಸತ್ಯ. ಜರ್ಮನಿಯ ಫರ್ಟವಾಂಗೆನ್ ವಿಶ್ವವಿದ್ಯಾನಿಲಯದಲ್ಲಿ ಸ್ಪಾಂಜ್ಗಳು ಮತ್ತು ಸ್ಕ್ರಬ್ಗಳ ಕುರಿತು ಅಧ್ಯಯನ ನಡೆಯಿತು. ಇದು ಎರಡ್ ಸಾವಿರದ ಹದಿನೇಳರಲ್ಲಿ ನಡೆದ ಅಧ್ಯಯನ. ಇದರ ಪ್ರಕಾರ ನಮ್ಮ ಅಡುಗೆ ಮನೆಯ ಸ್ಕ್ರಬ್ಗಳು ಮತ್ತು ಸ್ಪಾಂಜ್ಗಳು ಟಾಯ್ಲೆಟ್ ಸೀಟ್ಗಿಂತ ಹೆಚ್ಚಿನ ಬ್ಯಾಕ್ಟೀರಿಯಾಗಳನ್ನ ಹೊಂದಿರುತ್ತೆ ಅನ್ನೋ ಡೇಂಜರ್ ಸತ್ಯ ಬಯಲಾಯಿತು. ಇದು ಗಂಭೀರ ಕಾಯಿಲೆಗಳಿಗೆ ಕಾರಣ ಆಗುತ್ತೆ ಅನ್ನೋದನ್ನ ಈ ಅಧ್ಯಯನ ಬಹಿರಂಗ ಪಡಿಸ್ತು. ಇದೇ ಕಾರಣಕ್ಕೆ ಪಾತ್ರೆ ತೊಳೆಯೋ ಸ್ಕ್ರಬ್ಬು ಹಾಗೂ ಸ್ಪಾಂಜ್ಗಳನ್ನ ಸರಿಯಾದ ಟೈಮ್ಗೆ ಬದಲಾಯಿಸ್ತಾ ಇರಬೇಕು. ಇಲ್ಲ ಅಂದ್ರೆ ಅಪಾಯ ತಪ್ಪಿದ್ದಲ್ಲ, ನೀವೇ ಅಪಾಯಕ್ಕೆ ಆಹ್ವಾನವನ್ನ ಕೊಟ್ಟ ಹಾಗೆ ಆಗತ್ತೆ. ಹೀಗಾಗಿ ಹುಷಾರು, ಎಚ್ಚರವಾಗಿರಿ. ಹಾಗಾದ್ರೆ ಈ ಪಾತ್ರೆ ತೊಳೆಯೋ ಸ್ಪಾಂಜ್ ಅಥವಾ ಸ್ಕ್ರಬ್ ಯಾಕೆ ಡೇಂಜರಸ್? ಹೆಚ್ಚಿನ ಮನೆಗಳಲ್ಲಿ ಸ್ಪಾಂಜ್ ಅಥವಾ ಸ್ಕ್ರಬ್ಗಳನ್ನ ದಿನಕ್ಕೆ ಕನಿಷ್ಠ ಮೂರರಿಂದ ನಾಲ್ಕು ಬಾರಿ ಬಳಸಲಾಗುತ್ತೆ. ಇದರಿಂದ ಅದು ಡ್ರೈ ಆಗೋದಕ್ಕಾಗೋದಿಲ್ಲ, ಯಾವಾಗ್ಲೂ ವೆಟ್ ಆಗೇ ಇರುತ್ತೆ. ಇದರಿಂದ ಹಾನಿಕಾರಕ ಬ್ಯಾಕ್ಟೀರಿಯಾಗಳು ಬೆಳೆಯುತ್ತೆ. ಸಣ್ಣ ಆಹಾರ ಕಣಗಳು ಸ್ಪಾಂಜ್ ಅಥವಾ ಸ್ಕ್ರಬ್ನ ಒಳಭಾಗದಲ್ಲಿ ಸಿಕ್ಕಾಕೊಂಡ್ರೆ ಈ ಬ್ಯಾಕ್ಟೀರಿಯಾಗಳ ಅಪಾಯ ಹೆಚ್ಚಾಗಿರತ್ತೆ. ಹಾಗಾದ್ರೆ ಏನ್ ಮಾಡ್ಬೇಕು? ಆದಷ್ಟು ನೀವು ಪಾತ್ರೆ ತೊಳೆದ ನಂತರ ಈ ಸ್ಪಾಂಜ್ ಅಥವಾ ಸ್ಕ್ರಬ್ ಇರುತ್ತಲ್ಲ, ಅವುಗಳನ್ನ ಚೆನ್ನಾಗಿ ತೊಳಿರಿ. ತೊಳೆದು ಅದನ್ನ ಲಿಕ್ವಿಡ್ ಬಾಕ್ಸ್ನಲ್ಲಿ ಹಾಕಬೇಡಿ, ಅದನ್ನ ಸಪ್ರೇಟ್ ಆಗಿಡಬೇಕು. ಜೊತೆಗೆ ಸ್ಪಾಂಜ್ ಸ್ಕ್ರಬ್ಗಳನ್ನ ಡ್ರೈ ಮಾಡಿ ಇಡಬೇಕು. ಇಲ್ಲ ಅಂತ ಅಂದ್ರೆ ಅದು ವೆಟ್ಟಿರತ್ತೆ. ವೆಟ್ಟಿರೋ ಜಾಗದಲ್ಲಿ ಬ್ಯಾಕ್ಟೀರಿಯಾಗಳು ಬೇಗನೆ ಬೆಳೆಯುತ್ತೆ. ಜೊತೆಗೆ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಅದೇ ಸ್ಮೆಲ್ ಬರುವಂತಹ ಸ್ಪಾಂಜ್ ಅಥವಾ ಸ್ಕ್ರಬ್ ಇಂದ ಪಾತ್ರೆ ತೊಳೆದ್ರೆ ಪಾತ್ರೆಗಳು ಕೂಡ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾದ್ರೆ ಈ ಸ್ಪಾಂಜ್ಗಳಲ್ಲಿ ಯಾವ ರೀತಿಯ ಬ್ಯಾಕ್ಟೀರಿಯಾಗಳು ಇರುತ್ತೆ, ಇವು ಎಷ್ಟು ಡೇಂಜರಸ್ ಅದನ್ನ ಕೂಡ ನೋಡೋಣ. ಇದರಲ್ಲಿ ಸಾಲ್ಮೊನೆಲ್ಲಾ, ಈಕೋಲಿ, ಸ್ಟಾಫಿಲೋಕೋಕಸ್ ಅನ್ನೋ ಡೇಂಜರಸ್ ಬ್ಯಾಕ್ಟೀರಿಯಾಗಳು ಬೇಗನೆ ಬೆಳೆಯುತ್ತೆ. ಇವು ತುಂಬಾನೇ ಡೇಂಜರ್ ಅಂತೆ. ಇದರಿಂದ ವಾಂತಿ, ಅತಿಸಾರ ಅಥವಾ ಹೊಟ್ಟೆಯ ಸಮಸ್ಯೆಗಳು ಕಾಡಬಹುದು. ಕೊಳಕು ಸ್ಪಾಂಜ್ ಅನ್ನ ಮುಟ್ಟೋದ್ರಿಂದ ಚರ್ಮದ ಕಿರಿಕಿರಿ, ದದ್ದುಗಳು ಅಥವಾ ಶಿಲೀಂಧ್ರಗಳ ಸೋಂಕು ಉಂಟಾಗಬಹುದು, ಅಲರ್ಜಿ ಆಗ್ಬಹುದು, ಜ್ವರ ಬರಬಹುದು, ಉಸಿರಾಟದ ತೊಂದರೆಗಳು ಕಾಡಬಹುದು. ಹೀಗಾಗಿ ಆದಷ್ಟು ಹುಷಾರಾಗಿರಿ ವೀಕ್ಷಕರೇ. ಆಲ್ಮೋಸ್ಟ್ ಎಲ್ಲ ಮನೆಗಳಲ್ಲೂ, ಎಲ್ಲ ಅಡಿಗೆ ಮನೆಗಳಲ್ಲೂ ಕೂಡ ಪಾತ್ರೆ ತೊಳೆಯೋದಕ್ಕೆ ಸ್ಪಾಂಜ್ಗಳನ್ನ ಇಲ್ಲ ಸ್ಕ್ರಬ್ಗಳನ್ನ ಬಳಸೇ ಬಳಸ್ತಾರೆ. ಇದು ಸಾಫ್ಟ್ ಸ್ಮೂತ್ ಆಗಿರುತ್ತೆ, ಹೀಗಾಗಿ ಪಾತ್ರೆ ತೊಳೆಯೋದಕ್ಕೆ ಖುಷಿ ಆಗುತ್ತೆ. ಆದ್ರೆ ಇದನ್ನ ಸರಿಯಾಗಿ ಬಳಸಿಲ್ಲ ಅಂತ ಅಂದ್ರೆ ಅಪಾಯ ತಪ್ಪಿದ್ದಲ್ಲ. ಹೀಗಾಗಿ ಹತ್ತರಿಂದ ಹದಿನೈದು ದಿನಗಳಿಗೊಮ್ಮೆ ಸ್ಪಾಂಜ್ ಅಥವಾ ಸ್ಕ್ರಬ್ಗಳನ್ನ ಚೇಂಜ್ ಮಾಡ್ತಾ ಇರಬೇಕು, ಬದಲಾಯಿಸೋದಕ್ಕೆ ಮರಿಬೇಡಿ. ಇಲ್ಲ ಅಂದ್ರೆ ಅಪಾಯ ತಪ್ಪಿದ್ದಲ್ಲ, ನೀವೇ ಅಪಾಯಕ್ಕೆ ಆಹ್ವಾನವನ್ನ ಕೊಡ್ತೀರಿ. ಎಚ್ಚರ ಎಚ್ಚರ ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.